Hi friends, welcome to my channel. ಇವತ್ತು ಕಾಶಿ ಸೊಪ್ಪಿನಿಂದ ಹಾಲು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಈ ಸೊಪ್ಪನ್ನು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಕಾಕಮಾಚಿ, ಗಣಿಕ ಗಿಡ, ಕಾಕಮಟ್ಟಲು. ಬೆಂಗಳೂರಿಗರು ಮಾತ್ರ ಇದನ್ನು ಕಾಶಿ ಸೊಪ್ಪು ಅಂತಲೇ ಕರೀತಾರೆ. ನಿಮ್ಮ ಭಾಗಗಳಲ್ಲಿ ಇದಕ್ಕೆ ಏನಾದರೂ ಬೇರೆ ಹೆಸರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಸೊಪ್ಪು ಕಬ್ಬಿಣ, ರಂಜಕದಂತಹ ಉಪಯುಕ್ತ ಖನಿಜಗಳಿಂದ ಕೂಡಿದೆ. ಈ ಸೊಪ್ಪಿನಲ್ಲಿ ವಿಟಮಿನ್ ಬಿ ಹಾಗೂ ಸಿ ಹೇರಳವಾಗಿದ್ದು ಸಮೃದ್ಧವಾದ ರೋಗ ನಿರೋಧಕಗಳಿಂದ ಕೂಡಿದೆ. ಇದನ್ನು ಸೇವಿಸೋದ್ರಿಂದ ಕಫ ನಾಶವಾಗುತ್ತೆ, ಹೃದಯ ಸಂಬಂಧಿ ಸಮಸ್ಯೆಗಳು ಕಡಿಮೆಯಾಗುತ್ತೆ. ಈ ಸೊಪ್ಪು ಕೆಮ್ಮಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ದೇಹದಲ್ಲಿ ರಕ್ತಹೀನತೆ ಇದ್ದವರಿಗೆ ಈ ಸೊಪ್ಪಿನ ಸೇವನೆಯಿಂದ ರಕ್ತದ ಪ್ರಮಾಣ ಉತ್ತಮವಾಗುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಈ ಸೊಪ್ಪು ನಮ್ಮ ಹಿತ್ತಲಲ್ಲಿ ಅಲ್ಲೊಂದು ಇಲ್ಲೊಂದು ಹುಟ್ಕೊಂಡಿತ್ತು. ಈ ಗಿಡ ಸಣ್ಣ ಸಣ್ಣ ಬಿಳಿ ಹೂವನ್ನು ಬಿಡುತ್ತೆ ಮತ್ತು ಐದರಿಂದ ಆರು ಹಣ್ಣುಗಳನ್ನು ಇರ್ತಕ್ಕಂಥ ಗೊಂಚಲು ಸಹ ಇದರಲ್ಲಿ ಇರುತ್ತೆ. ಇದು ಕಾಯಿ, ಇದು ಹಣ್ಣಾದಾಗ ಕಪ್ಪನೆಯ ಬಣ್ಣಕ್ಕೆ ತಿರುಗುತ್ತೆ. ನಾವು ಚಿಕ್ಕವರಿದ್ದಾಗ ಈ ಹಣ್ಣನ್ನು ತಿಂತಾಯಿದ್ವಿ. ನಿಮ್ಮಲ್ಲಿ ಯಾರಾದರೂ ಈ ಹಣ್ಣನ್ನು ತಿಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆ ಗಿಡಗಳಲ್ಲಿರುವ ಸೊಪ್ಪನ್ನು ನಾನು ಕಿತ್ಕೊಬಂದು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಇದಕ್ಕೆ ರಾಗಿ ಹಿಟ್ಟನ್ನು ಉದುರಿಸಿ ಈ ಪ್ರೋಸೆಸ್ನ ಮಾಡ್ಕೋತಾ ಇದ್ದೀನಿ. ನಂತರ ಶುದ್ಧವಾಗಿ ತೊಳ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿ ಮಾಡುವ ಈ ಪ್ರಾಸೆಸ್ನಿಂದ ಸೀಡು ಅಥವಾ ಹುಳುಗಳಿದ್ದರೆ ಸೊಪ್ಪಿನಿಂದ ಬೇರ್ಪಡುತ್ತೆ. ಇದು ನನಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿದ್ರು. ಕಾರಣ ಕೇಳಿದಾಗ ಹಸಿಟ್ಟು ಹಾಕೋದ್ರಿಂದ ಕಣ್ಣು ಕಾಣಿಸಲ್ಲ ಹುಳುಗಳಿಗೆ ಅಂತ ಹೇಳಿದರು. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಎರಡು ಮೂರು ಸಲ ತೊಳೆದ ಸೊಪ್ಪನ್ನು ಸ್ವಲ್ಪ ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಮಳೆಗಾಲ ಬಂದರೆ ಸಾಕು, ಈ ಸೊಪ್ಪು ಹೊಲಗಳಲ್ಲಿ, ತೋಟಗಳಲ್ಲಿ, ಹಿತ್ತಲಲ್ಲಿ, ಗೊಬ್ಬರಗಳಲ್ಲಿ ಅಲ್ಲಲ್ಲಿ ಬೆಳ್ಕೊಂಡಿರುತ್ತೆ. ಈ ಸೊಪ್ಪು ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಈ ಸೊಪ್ಪನ್ನು ಇದುವರೆಗೂ ಸೇವಿಸದೇ ಇರುವಂಥವರು ಒಂದು ಸಲ ಈ ಥರ ಹಾಲು ಸಾರು ಮಾಡಿಕೊಂಡು ಸೇವಿಸಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಬೆಂದ ಈ ಸೊಪ್ಪನ್ನು ನೀರಿನಿಂದ ಬೇರ್ಪಡಿಸಿ ಹಾಗಾದರೂ ಹಿಂಡ್ಕೋಬೋದು, ಅಥವಾ ಈ ಸೊಪ್ಪಿಗೆ ತಣ್ಣೀರನ್ನು ಸ್ವಲ್ಪ ಹಾಕಿ ನೀರಿನಿಂದ ಸೊಪ್ಪನ್ನು ಬೇರ್ಪಡಿಸಿ ಚೆನ್ನಾಗಿ ಹಿಂಡ್ಕೊಳ್ಳಿ. ಯಾಕಂದರೆ ಈ ನೀರಲ್ಲಿ ಕಹಿ ಅಂಶ ಇರೋದ್ರಿಂದ. ಈಗ ಒಲೆ ಮೇಲೆ ಬಾಣಲೆ ಇಟ್ಟು ಹೆಸರು ಕಾಳುಗಳನ್ನು ಒಂದು ಆರು ಒಣಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕಡಲೆಕಾಳು ಅಥವಾ ನಿಮಗೆ ಯಾವುದಾದ್ರೂ ಇಷ್ಟವಾಗಿರೋ ಕಾಳುಗಳನ್ನು ಸಹ ಹಾಕ್ಕೋಬೋದು. ಈ ಸಾರನ್ನು ಹಸಿ ಕಾಳುಗಳು ಅಥವಾ ಒಣ ಕಾಳುಗಳು ಯಾವುದರಿಂದನೂ ಬೇಕಿದ್ದರೂ ಮಾಡ್ಕೋಬೋದು. ನಂತರ ಮಿಕ್ಸಿ ಜಾರ್ಗೆ ತುರಿದ ಕೊಬ್ಬರಿ, ಒಂದು ಚಮಚ ಕಡಲೆಪಪ್ಪು, ಒಂದು ಚಮಚ ಗಸಗಸೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಆಗಲೇ ಹುರಿದಿಟ್ಕೊಂಡ ಒಣಮೆಣ್ಸಿನ್ಕಾಯಿ, ಒಂದು ಚಮಚ ಕಾಳು ಮೆಣಸು ಮತ್ತು ಬೇಯಿಸ್ಕೊಂಡಂತಹ ಸೊಪ್ಪನ್ನು ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಈ ಸಾರು ಯಾವುದೇ ರೀತಿ ಕಾಳುಗಳನ್ನು ಹಾಕದೇನೂ ಸಹ ಮಾಡ್ಕೋಬೋದು. ಒಣಮೆಣ್ಸಿನ್ಕಾಯಿನ ಆರಂಭದಲ್ಲಿ ಸೊಪ್ಪು ಬೇಯಿಸುವಾಗಲೇ ಸಹ ಹಾಕಿ ಬೇಯಿಸ್ಕೋಬೋದು. ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಯಾವುದಾದ್ರೂ ಬಳಸ್ಕೋಬೋದು. ಈಗ ಒಂದು ಪಾತ್ರೆಯಲ್ಲಿ ಹುರಿದ ಕಾಳುಗಳನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರ್ನಲ್ಲಿ ಬೇಕಿದ್ದರೂ ಈ ಕಾಳುಗಳನ್ನು ಬೇಯಿಸ್ಕೋಬೋದು. ಈ ಬೇಯಿಸ್ಕೊಂಡ ಕಾಳುಗಳಿಗೆ ರುಬ್ಬಿದ ಸೊಪ್ಪಿನ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈ ಸಾರು ಸ್ವಲ್ಪ ಗಟ್ಟಿಯಾಗೇ ಇರಲಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಉಪ್ಪನ್ನು ಹಾಕಿ ಒಂದು ಎರಡು ಕುದಿ ಬಂದ ನಂತರ ಇದಕ್ಕೆ ಒಂದು ಬಟ್ಟಲು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸಾರನ್ನು ಒಂದು ಕುದಿ ಕುದಿಸಿ ಒಲೆಯನ್ನು ಈಗ ಹಾರಿಸ್ಕೊತಾ ಇದ್ದೀನಿ. ಸಾರು ಈ ಹದದಲ್ಲಿ ಇದ್ದರೆ ಸಾಕು. ಈ ಸಾರಿಗೆ ಒಗ್ಗರಣೆ ಹಾಕಲ್ಲ. ಈ ಸಾರನ್ನು ಬಿಸಿ ಬಿಸಿ ಮುದ್ದೆ ಜೊತೆ, ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿರುವ ರೆಸಿಪಿಗಳನ್ನು ಒಂದ್ಸಾರಿ ಚೆಕ್ ಮಾಡಿ ನೋಡಿ. ಒಂದು ವೇಳೆ ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.